ಕಾಂಪನ್ಸೇಷನ್ಗೆ ಮೂರು ಸಾವಿರ ಕೋಟಿ ಕೊಡಬೇಕು ಅಂತ ಈಗ ಗೌರ್ಮೆಂಟು ಟಿ ಡಿ ಆರ್ ಕೊಡೋದಕ್ಕೆ ನಾವು ಹಿಂದೆ ಮುಂದೆ ನಾವು ನೋಡ್ತಾ ಇದ್ದೀವಿ. ಸೊ ಬೆಂಗಳೂರು ರೋಡ್ ನಾವು ಹೊಡಿಬೇಕಾದ್ರೆ ಮೂರು ಲಕ್ಷ ಕೋಟಿ ರೂಪಾಯಿ ಬೇಕು. ಮೂರು ಲಕ್ಷ ಕೋಟಿ ನಾವೆಲ್ಲ ಲೆಕ್ಕ ಹಾಕಿದ್ದೀವಿ. ಈಗೇನು ನಾವು ಟನಲ್ ಮಾಡಬೇಕು ಅಂತ ಹೊರಟಿದ್ದೀವಲ್ಲ, ಅದಕ್ಕೆ ನಾವು ಟನಲ್ ಬೇಡ ರೋಡ್ ಮಾಡ್ತೀವಿ ಅಂತಂದರೆ ಕಾವು ಕಾಂಪನ್ಸೇಷನ್ ಮೂರು ಲಕ್ಷ ಕೋಟಿ ಕೊಡಬೇಕು. ಲ್ಯಾಂಡ್ ಅಕ್ವಿಷನ್ ಕಾಸ್ಟ್ ಎಲ್ಲ ಕಡೆ ಒನ್ is to two ಕೊಡಬೇಕು. ಈಗ ಎಲ್ಲಿ ಇಲ್ಲಿಂದ ಸಿಲ್ಕ್ ಜಂಕ್ಷನ್ನು ಈ ಕಡೆಯಿಂದ ಆ ಕಡೆಗೆ ಮಾಡ್ಬೇಕಾದ್ರೆ ಬರೀ ಕಾಂಪನ್ಸೇಷನ್, ಬರೀ ರೋಡ್ ಬಿಡಿ ನೀವು. ಟನಲ್ ರೋಡ್ಸು ಅಷ್ಟೇ, ಟನಲ್ ರೋಡ್ ಅಲ್ಲದೆ ಎಕ್ಸ್ಪ್ರೆಸ್ ಫೀಡರ್ ಚಾನಲ್ ಹಿಂದೆ ನಾವು ಪ್ಲಾನ್ ಮಾಡ್ಬೇಕಾದ್ರೆ ನಾವು ಡಬಲ್ ಡೆಕ್ಕರ್ನ ಮಾಡಲಿಲ್ಲ. ಅವತ್ತು ಡಬಲ್ ಡೆಕ್ಕರ್ ಮಾಡಿದ್ರೆ ಇಂಪಾರ್ಟೆಂಟ್ ಪ್ಲೇಸಲ್ಲಿ ಅರ್ಧ ಈ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. It is ಯಾವ ಸಕ್ಸಸ್ ಗೌರ್ಮೆಂಟ್, ಕಾಂಗ್ರೆಸ್ ಗೌರ್ಮೆಂಟೇ ಇತ್ತೋ, ಬಿ ಜೆ ಪಿ ಗೌರ್ಮೆಂಟೇ ಇತ್ತೋ, ದಳದ ಗೌರ್ಮೆಂಟೇ ಇತ್ತೋ. ಈಗೇನು ನಾವು ರಾಗಿ ಗುಡ್ಡದ ಒಂದು ಟ್ರಯಲ್ ಬೇಸಿಸ್ ನಾವು ಮಾಡಿದ್ವಿ, ಆ ರೀತಿ ಎಲ್ಲ ಕಡೆನೂ ಮಾಡಿಬಿಟ್ಟಿದ್ದಿದ್ರೆ, ಇನ್ಕ್ಲೂಡಿಂಗ್ ಈಗ ನಾವು ಏರ್ಪೋರ್ಟ್ವರೆಗೂ ತೊಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಇದು ನಮ್ಮ ರೇ ರೇ ಇದರಲ್ಲಿ West of Chord road road ಇರ್ಬೋದು, ಎಲ್ಲ ಕಡೆ ಏನೇನು ಮೆಟ್ರೋ ಎಲ್ಲೆಲ್ಲಿ ಹೋಗ್ತಾ ಇದೆ ಅದು ಮಾಡಿದರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಈಗ ಅದಕ್ಕೆ ನೆಕ್ಸ್ಟ್ ಎಲ್ಲೇ ಇದ್ರೂ ಕೂಡ ನಾವು ಅದನ್ನು ತೆಗೆದುಕೊಂಡಿದ್ದೇವೆ. ಕಾರ್ಪೊರೇಷನ್ ಕೂಡ ಫಿಫ್ಟಿ ಪರ್ಸೆಂಟ್ ಶೇರ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದು ನಾವು. ದಟ್ ಫ್ಲೈಓವರ್ಗೆ ಇಬ್ಬರೂ ಶೇರ್ ಮಾಡ್ತೀವಿ ಅಂತ, the cost of the urban development ಡಿಪಾರ್ಟ್ಮೆಂಟಲ್ಲಿ corporation ಬೇರ್ ಮಾಡ್ತೀವಿ ಅಂತ ನಾವು ಒಪ್ಕೊಂಡಿದ್ದೀವಿ. ಇದಲ್ಲದೆ ನೂರ ಅರವತ್ತು ಕಿಲೋಮೀಟ್ರಷ್ಟು ಫ್ಲೈಓವರ್ಸ್ಗೆ ಫಸ್ಟ್ ಟೈಮ್ ಬ್ಯಾಂಗ್ಳೂರಲ್ಲಿ I made a plan, propose. ಆಮೇಲೆ ಎಲ್ಲ ಆ ಕಡೆ ಈ ಕಡೆ ಕಾಲುವೆಗಳ ಪಕ್ಕದಲ್ಲಿ ನಾಲಾ ನಾಲಾಗಳಿಗೆ ಮುನ್ ಮುನ್ನೂರು ಕಿಲೋಮೀಟ್ರ್ ಐಡೆಂಟಿಫೈ ಮಾಡಿದ್ದೀವಿ.
ನಾಲ New roads
ಅವ್ರಿಗೆ ಯಾರಿಗೆ ಕಾಸು ಕೊಡದೆ ಬರೀ ಟಿ, ಯಾಕೆಂದ್ರೆ ಅವ್ರಿಗೇನು ಕಟ್ಟಕ್ಕೆ ಬಿಡಲ್ಲ. ಸೊ ಒಂದು ಒಂದೊಂದೇ ನೋಟಿಫಿಕೇಶನ್ಗಳು ಮಾಡ್ತಾಯಿದ್ದೀವಿ. ಸೊ ಮುಂದಕ್ಕೆ ನಾವು ಏನು ಈಗೇನು ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅದೆಲ್ಲ it takes time. ಈಗ ನಾವು ಈಗ ಫಸ್ಟ್ ಟೈಮ್ ಅರವತ್ತು ಸಾವಿರ ಕೋಟಿ ಈಗಾಗಲೇ ಗೌರ್ಮೆಂಟು ಗ್ಯಾರಂಟಿ ಕೊಟ್ಟಿದೆ. ಗೌರ್ಮೆಂಟ್ ಹಸ್ ಸ್ಟುಡ್ ಗ್ಯಾರಂಟಿ. ನಾನು ಟ್ಯಾಕ್ಸಸ್ಸಲ್ಲಿ ಒಂದಷ್ಟು ದುಡ್ಡು ಜಾಸ್ತಿ ಕಲೆಕ್ಷನ್ ಮಾಡಿದ್ದೀವಿ. ಈಗೆಲ್ಲನೂ ಟ್ಯಾಕ್ಸ್ ನೆಟ್ಗೆ ತೆಗೆದುಕೊಂಡು ಬರ್ತಾ ಇದ್ದೀವಿ. ಅವ್ರ ಮನೆ ಬಾಗಿಲುಗಳಿಗೆ ಹೋಗಿ ಖಾತೆ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮನೆ ಬಾಗಿಲು ಹೋಗಿ ನಿಮ್ಮ ಡಾಕ್ಯುಮೆಂಟ್ ಸೆಟ್ರೇಟ್ ಮಾಡ್ಕೊಳ್ಳಿ ಅಂತ ಪ್ರತಿಯೊಂದು ಮನೆಗೂ ಹಾಂ Digitalisation ಮಾಡಿ ಅವ್ರಿಗೆಲ್ಲ ಎಷ್ಟು ವರ್ಷ ಆಗಿತ್ತೋ ಏನಾಗಿತ್ತೋ ಅವ್ರ ಮನೆ ಬಾಗಿಲು ಕೊಡಬೇಕು ಅಂತ ಮಾಡ್ತಾ ಇದ್ದೀವಿ.
ಡಿಜಿಟಲೈಸೇಷನ್ sir ಖಾತಾ sir.
ಸೊ ಅದನ್ನೆಲ್ಲ ಅಸೆಂಬ್ಲಿ ನಾನು ಮಾತಾಡೋಣ ಅಂತ ನಾನು not spoken anything on that. ಬೈಯೋರೆಲ್ಲ ಬೈತಾ ಇರಲಿ, ಅವ್ರಿರೋದೇ ಬೈಯಕ್ಕೆ ನಮಗೆ, ಅವ್ರಿರೋದಕ್ಕೆ ತಿದ್ದಕ್ಕೆ. ಅವ್ರು ಒಳ್ಳೆ ಸಜೆಷನ್ ಕೊಟ್ಟರು ನಾನು ಸ್ವೀಕಾರ ಮಾಡೋಕ್ಕೆ ನಾನು ತಯಾರಿದ್ದೀನಿ. ಏನು there is no problem.
Sir, how you
But ಆಗಬೇಕಲ್ಲ, ಇಂಪ್ಲಿಮೆಂಟ್ ಮಾಡಬೇಕಲ್ಲ.
sir, how you react to the statement?
ಆಮೇಲೆ I have not see, I am telling you, I have seen the roads of Hyderabad, I have seen the roads of Bombay, I have seen the roads of Delhi, I have seen the other parts of the road. All are worse than Bangalore.
ಬೇಕಾದ್ರೆ ನಾನು ಅವ್ರದ್ದು ಮೂಮೆಂಟ್ ಟೈಮಿಂಗ್ದು ಹೇಳ್ತಿದ್ದಾನೆ, ಟ್ರಾಫಿಕ್ ಮೂಮೆಂಟ್ ಟೈಮಿಂಗು ಅದೆಲ್ಲ ನಾನು ಅಸೆಂಬ್ಲಿಲಿ ಬೇಕಾದ್ರೆ ನಾನು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸುಮ್ಮನೆ ಬ್ಯಾಂಗ್ಳೂರು ಬೇಕಾದ್ರೆ Bangalore is well focused in the world. They are not looking about Bombay traffic or Delhi traffic, they are looking about Bangalore traffic. So ಹಂಗೆ ಇದೆ. ಸೊ ಡೆವಲಪ್ಮೆಂಟ್ ಮಾಡಬೇಕು, ಸ್ವಲ್ಪ ಹೊರಗಡೆ ಬಿಯಾಂಡ್ ಬ್ಯಾಂಗ್ಳೂರ್ ತೊಗೊಂಡೋಗ್ಬೇಕು ಅಂತ ಕೂಡ ಪಾಪ್ಯುಲೇಷನ್ನ ಕಂಟ್ರೋಲ್ ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೀವಿ.
Sir, B B M P ವಿಭಜನೆಗೆ ಸಂಬಂಧಪಟ್ಟಂಗೆ ಕೂಡ ಈಗ ಕುಮಾರಸ್ವಾಮಿ ಅವರು ಬೆಂಗಳೂರು ಕೆಂಪೇಗೌಡರ ಹೆಸರು ನಾಶ ಮಾಡಕ್ ಹೊರಟಿದ್ದಾರೆ ಬಿ ಬಿ ಎಂ ಪಿ.
ನೋಡಿ, ಕುಮಾರಸ್ವಾಮಿ ಬರೀ ರಾಜಕಾರಣ, ಬರೀ ರಾಜಕಾರಣ. ಕುಮಾರಸ್ವಾಮಿ ಏನು ಮಾಡಿದ್ದಾರೆ ಅವ್ರ ಕಾಲದಲ್ಲಿ? ಎಸ್, ನಾನು ಬಿ ಬಿ ಎಂ ಪಿ ಎಷ್ಟು, ಈಗ ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ದೆ ಎಸ್ ಎಂ ಕೃಷ್ಣ ಗೌರ್ಮೆಂಟಲ್ಲಿ. ಹೆಬ್ಬಾಳವರೆಗೂ ಮಾತ್ರ ಕಾರ್ಪೊರೇಷನ್ ಇತ್ತು. ರಾಜರಾಜೇಶ್ವರಿ ನಗರ್ ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿವರೆಗೂ ಮಾತ್ರ ಕಾರ್ಪೊರೇಷನ್ ಇತ್ತು. ಈ ಕಡೆ ಬನಶಂಕರಿವರೆಗೂ ಕಾರ್ಪೊರೇಷನ್ ಇತ್ತು. ಈ ಕಡೆ K R Puram C M C ಇತ್ತು. ತಿರ್ಗಾ ನೆಕ್ಸ್ಟ್ ಹತ್ತು ವರ್ಷ ಯಾಕೆ ಸೇರಿಸಿದ್ರು ಅವ್ರ ಗೌರ್ಮೆಂಟ್ ಬಂದಮೇಲೆ? ಬ್ಯಾಂಗ್ಳೂರು ಎಕ್ಸ್ಟೆಂಡ್ ಆಗ್ತಾ ಇದೆ. ಎಲೆಕ್ಟ್ರಾನಿಕ್ ಸಿಟಿ ಫುಲ್ಲು. ನೀವು ಎಲೆಕ್ಟ್ರಾನಿಕ್ ಸಿಟಿ ಒಳಗಡೆ ಹೋಗಿದ್ದೀರಾ ನೀವು? ಅದೇ ಒಂದು ದೊಡ್ಡ ಬ್ಯಾಂಗ್ಳೂರು ಆಗ್ಬಿಟ್ಟಿದೆ. ಅಲ್ಲಿ ರೆವಿನ್ಯೂ ಏನಾಗಬೇಕು, ಪ್ಲಾನಿಂಗ್ ಏನಾಗಬೇಕು? ಸೊ ಬ್ಯಾಂಗ್ಳೂರ್ನ ಒಂದು ಹೊಸ ಮುಂದಕ್ಕೆ ನೀವೇ ಹೇಳ್ತಾ ಇದ್ದೀರಲ್ಲ, ಇದು ಬರೀ ಬೆಂಗಳೂರು, ನಾವು ಸದಾಶಿವನಗರ ವಿಧಾನಸೌಧ ಸುತ್ತಮುತ್ತ ಇರೋದಲ್ಲ ಬೆಂಗಳೂರು. ಬೆಂಗಳೂರು ವಿಪರೀತ ಬೆಳೆದ್ಬಿಟ್ಟಿದೆ. ಅವರೇ ಒಂದು, ನಾನು ಮಾರ್ಚಲ್ಲಿ ಒಂದು ಕಾನೂನು ಮಾಡಿಬಿಟ್ಟಿದ್ದಾರೆ. ಮಾರ್ಚಲ್ಲಿ ಒಂದು ಒಂದು ಇದನ್ನು ಮಾಡಿಬಿಟ್ಟಿದ್ದಾರೆ, ಒಂದು ನೋಟಿಫಿಕೇಶನ್ ಮಾಡಿಬಿಟ್ಟಿದ್ದಾರೆ. ತೊಂಬತ್ತು ಮೀಟರ್ ರೋಡ್ ಆಗಬೇಕು ಅಂತ ಹೇಳಿ ಒಂದು ಮಾಡಿಬಿಟ್ಟಿದ್ದಾರೆ ಮಾರ್ಚಲ್ಲಿ. ಯಾರಿಗೋಸ್ಕರ ಮಾಡಿದ್ರು ಗೊತ್ತಿಲ್ಲ ನನಗೆ. ಎಲ್ಲಿ
To I R R sir I R R
I R R ಅಂತ ಮಾಡಿಬಿಟ್ಟಿದ್ದಾರೆ. ನಾನು ಪರ್ಸನಲ್ ಆಗಿ ನೋಡಿದ್ದೀನಿ. ಅದನ್ನು ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ಕೋಟಿ ಬರೀ ಆ city ಒಳಗಡೆಕೇನೆ ಲ್ಯಾಂಡ್ ಅಕ್ವಿಷನ್ ಕೊಡಬೇಕು, ಬೇರೆದ್ದು ಬಿಡಿ.
land nineteen ಕಿಲೋಮೀಟ್ರಿಗೆ sir.
ಹತ್ತೊಂಬತ್ತು ಕಿಲೋಮೀಟರ್ ಇಪ್ಪತ್ತೈದು ಸಾವಿರ ಎಲ್ಲಿ ಎಲ್ಲಿ ಹೊಡಿಲಿಕ್ಕೆ ಸಾಧ್ಯನೇ? ಎಲ್ಲಿದೆ ಬೆಂಗಳೂರಲ್ಲಿ ತೊಂಬತ್ತು ಮೀಟರ್ ರೋಡು? ತೊಂಬತ್ತು ಮೀಟರ್ ಇನ್ನೂರ ಎಪ್ಪತ್ತಡಿ.
The existing road
ಎಲ್ಲ ಬಿಲ್ಡಿಂಗ್ಸ್ ಇದೆ. ನಾನು ಪರ್ಸನಲ್ ಆಗಿ ನಮ್ಮ ಆಫೀಸರ್ಸ್ ಕರ್ಕೊಂಡೋಗಿ, ನಮ್ಮ ಟೆಕ್ನಿಕಲ್ ಟೀಮ್ ಕರ್ಕೊಂಡೋಗಿ ವಿಸಿಟ್ ಮಾಡಿದ್ವಿ. ಅದೇಂಗೆ ಅವರು ಇದು ಮಾರ್ಚ್ ಇದು ಮಾರ್ಚಲ್ಲಿ ಅವರ ಗೌರ್ಮೆಂಟ್ ಹೋಗುವಂಥ ಸಂದರ್ಭದಲ್ಲಿ ಒಂದು ನೋಟಿಫಿಕೇಶನ್ ಮಾಡಿಬಿಟ್ಟಿದ್ದಾರೆ. ಪ್ಲಾನ್ಗಳೆಲ್ಲ ಸ್ಯಾಂಕ್ಷನ್ ಕೊಟ್ಬಿಟ್ಟಿದ್ದಾರೆ, ಬಿಲ್ಡಿಂಗ್ಗಳೆಲ್ಲ ಇದೆ. ಎಲ್ಲಿ ಇದರಲ್ಲಿ ವೈಟ್ ಫೀಲ್ಡ್ ಏರಿಯಲ್ಲಿ how you can do it?
Seegalli to Whitefield.
ಎಲ್ಲ ಲೈಸೆನ್ಸ್ ಗೀಸೆನ್ಸ್ ಎಲ್ಲ ಬಿಲ್ಡಿಂಗ್ ಕಟ್ಟಿದ್ದಾರೆ, ಬಿಲ್ಡಿಂಗ್ ಕಟ್ಬಿಟ್ಟಿದ್ದಾರೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಂಪ್ಲೆಕ್ಸ್ಗಳೆಲ್ಲ ಬಂದಿದೆ. ಅವರೇನು ನೋಡಿದ್ರು, they have not personally visited.
ಹಂಗೆ ಅವ್ರು ಟೀಕೆ ಮಾಡೋರು ಮಾಡಲಿ, ಅವ್ರು ಏನು ಮಾಡ್ತಾ ಇರ್ತಾರೆ ಅವ್ರದ್ದೆಲ್ಲ. ನಾನು ಅದನ್ನು ಬರೀ let me go in a progressive way.
ಕೆಂಪೇಗೌಡರ ಹೆಸರು ತಗೊಂಡು ಬಂದು ಏನಾದರೂ.
ನೋಡಪ್ಪ, ಅವರು ನಮ್ಮ ಬೆಂಗಳೂರು ಸೌತ್ಗೆ ಎಲ್ಲ ಟೀಮ್ ಎಲ್ಲ ಕಮಿಟಿಯವರು ಕೂಡ ರೆಕಮೆಂಡ್ ಮಾಡಿದ್ದಾರೆ, ಬೆಂಗಳೂರು ಸೌತ್ ಡಿಸ್ಟಿಕ್ ಆಗಬೇಕು ಅಂತ, ಒಳ್ಳೇದು ಇದು ಅಂತ, ಬೆಳಿಬೇಕು, ಈಚೆಗೆ ಹೋಗ್ಬೇಕು ಅಂತ. ನನಗೆ ಯಾರು ಹೋಗಿ ಹೋಮ್ ಮಿನಿಸ್ಟರ್ ಹತ್ರ ಹೇಳಿ ಏನೋ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ಬಿಟ್ಟಂತೆ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ಮು ಭಾಳ ಇದರಲ್ಲಿ ರಾಮನಗರ ಚನ್ನಪಟ್ಟಣದಲ್ಲಿ ಮಾಗಡಿಲಿ ಅಂತೇಳಿ ಕೊಟ್ಬಿಟ್ಟು ಅವರೇನೋ ಒಂದು ಟೆಕ್ನಿಕಲ್ ಆಗಿ it is not feasible ಅಂತ ಬರೆದಿದ್ದಾರೆ. ಅದಕ್ಕೆ I know ಹೌದಿಲ್ಲ, ಹೆಂಗೆ ಹೆಂಗೆ ಮಾಡಬೇಕು, ನಮ್ಮೂರ ಹೆಸರು ನಾವು ಇಟ್ಕೊಳ್ಳೋಕ್ಕೆ ನಾವೇನು ಮಾಡ್ಬೋದು ಅಂತ I know that. ಈಗ ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ಸೊ ಕುಮಾರಸ್ವಾಮಿ ಮಾತಿಗೆ ನಾವು ಯಾವ ಕಿಮ್ಮತ್ತು ಕೊಡುವಂಥ ಅವಶ್ಯಕತೆ ಇಲ್ಲ.
ಸರ್, ಈಗ ವಡೇರಹಳ್ಳಿ ಡಿನೋಟಿಫಿಕೇಶನ್ ಸಂಬಂಧಪಟ್ಟ
ಅವರು ಮಾತಾಡ್ತಾರೆ, ಹೋಗ್ತಾರೆ. ಏನಾದ್ರು ಇದ್ರೆ ಅವ್ರ ಪಾರ್ಟಿಯವರು ಇದ್ದಾರೆ ಇಲ್ಲಿ, ಅವ್ರದ್ದು ಅಸೆಂಬ್ಲಿ ಇದೆ, ಅವರು ದೊಡ್ಡ ಜ್ಞಾನದ ಅನುಭವದ ಭಂಡಾರದಲ್ಲಿ ಚರ್ಚೆ ಮಾಡಲಿ.
ಸರ್, ಈಗ ವಡೇರಹಳ್ಳಿ denotification ಪ್ರಕರಣ ಸಂಬಂಧ sir.
Sir, how you react to the statements made against you? The B J P come criticizing your statement which you made in a program in Bengaluru. They're saying if D K Shivakumar doesn't develop Bengaluru roads, he can resign and go. These kind of statements attacked by B J P.
Okay, let they wait for my resignation. Let they wait for my resignation. Let us
Sir, Mohan Das Mohan Das Pai ಅವರು sir.
Time and again, sir, Mister Mohandas Pai attacking you, attacking B B M P, saying that the infrastructure is completely collapsed in Bengaluru and other things. The I T fraternity, these kind of statements made by them, how you see?
okay. I want Mister Mohandas Pai is a very senior man, we respect him. He's an elderly brother, he's a big man, intelligent man. He should also come to a political arena. He should also be a part of a political process. He should also be, he should win election, he should become a minister, he should become a parliament member. Then you will know what the difficulty is. Suggestions ಕೊಡೋದು ಭಾಳ ಜನ ಇದ್ದಾರೆ, ಸಲಹೆ ಕೊಡೋರು ಪಾಪ ಇರಲಿ, ಅವರೆಲ್ಲ ಮಾಡಲಿ, ಏನು ತೊಂದರೆ ಇಲ್ಲ.
Taking Twitter, taking Twitter to attack people.
ಅವರು ಬೆಂಗಳೂರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಎಲೆಕ್ಷನ್ಗೂ ಬರಲಿ ಅವರೆಲ್ಲ, ಬಂದಾಗ ಅವ್ರಿಗೆ ಪ್ರೋಸೆಸ್ ಏನು ಅಂತ ಗೊತ್ತಾಗ್ತದೆ, ಸಿಸ್ಟಮ್ ಏನು ಅಂತ ಗೊತ್ತಾಗ್ತದೆ. ನಾನು ಐವತ್ತು ಅರವತ್ತು ಸಾವಿರ ಕೋಟಿ ರೂಪಾಯಿ ಈಗ ಬ್ಯಾಂಕ್ ಗ್ಯಾರಂಟಿ ಕೊಟ್ಟಿದ್ದಾರೆ ಕಾರ್ಪೊರೇಷನ್ಗೆ. ಯಾವಾಗ ಕೊಟ್ಟಿರೋ ಅರವತ್ತು ಸಾವಿರ ಕೋಟಿ?
Five years vision statement.
ಹಾಂ ಹಾಂ ಐದು ವರ್ಷಕ್ಕೆ ಕೊಟ್ಟು ಹಾಗೆಲ್ಲ ಮಾಡ್ಬೇಕಾರೆ, ಸಿ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನಮಗೆ ವಿರೋಧ ಇದ್ದೇ ಇರ್ತದೆ, ಟೀಕೆ ಇದ್ದೇ ಇರ್ತದೆ.
Five years vision I think.
ಅದ್ಯಾವುದೋ ಕಸ, ಇನ್ನು ಕೋರ್ಟಲ್ಲಿ ನಮಗೆ ಆ ಕಸ ಇದನ್ನ ಮಾಡೋಕ್ಕೆ ಟೆಂಡರ್ ಮಾಡೋಕ್ಕೆ ಬಿಟ್ಟಿಲ್ಲ. ಎಂಬತ್ತೆರಡು ಪರ್ಸೆಂಟ್ ಹಾಕಿದ್ದಾರೆ, ಏಯ್ಟಿ ಟೂ ಪರ್ಸೆಂಟ್ ಹಾಕಿದ್ದಾರೆ ಅಬೋ ಕಸ.
ಟೆಂಡ್ರಲ್ಲಿ ಏಯ್ಟಿ ಟೂ ಪರ್ಸೆಂಟ್ ಹಾಕಿದ್ದಾರೆ. ಸೊ ಕೋರ್ಟಲ್ಲಿದೆ, ಕೋರ್ಟಲ್ಲಿಂದ ನಮಗೆ ಅದನ್ನು ಅದ್ರ ಬಗ್ಗೆ ಪರ್ಮಿಷನ್ ಕೊಟ್ಟಿಲ್ಲ. ನಾನು ಅದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇಲ್ಲ. ಕಾರ್ಟೆಲ್ ಒಂದೇ ಗ್ರೂಪಲ್ಲಿ ಕಾರ್ಟೆಲ್ ಮಾಡಿದ್ದಾರೆ. ಮಾಡೋಕ್ಕಿಂತ ಮುಂಚಿತವಾಗಿ ಏನೋ ಕುಮಾರಸ್ವಾಮಿ ಹತ್ರಕ್ಕೆ ಹೋಗ್ಬಿಟ್ಟು ಅದೆಷ್ಟು ಹದಿನೈದು ಸಾವಿರ ಕೋಟಿ ಹೊಡೆದು ಬಿಟ್ಟಿದ್ದಾರೆ ಅಂತ ಅಂತ ಯಾರೋ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ.
ಅವ್ರು ಹೇಳಿದ್ರು ಅವರೇ ಹೇಳಿದ್ರು ಹದಿನೈದು ಸಾವಿರ ಕೋಟಿ ಕಿಕ್ ಬ್ಯಾಕ್.
ಹಾಂ, ಹದಿನೈದು ಸಾವಿರ, ಹಾಂ, ಕಿಕ್ ಬ್ಯಾಕ್ ಹದಿನೈದು ಸಾವಿರ ಕೋಟಿ ಕಿಕ್ ಬ್ಯಾಕ್ ಅಂತ. ಯಾವ ಕಿಕ್ಕು ಬ್ಯಾಕು ಹಿಂದೆ ಎಲ್ಲಿ ಬೇಕು ಕಿಕ್, ಯಾರು ಕಿಕ್ ಹೊಡೆದಿದ್ರು, ಯಾವ ಬ್ಯಾಕ್ ಹೊಡೆದಿದ್ರು ಅಂತ. ಹಾಂ, ಕಿಕ್ ಬ್ಯಾಕ್ ಅದು ಯಾವನ ಕಿಕ್ ಬ್ಯಾಕ್ ಕೊಟ್ಟಿದ್ದ ಅಂತ ಹೇಳ್ಬೇಕಲ್ಲ.
Sir,
ಒಳ್ಳೆ ಸಿ ಬಿ ಐಗೆ ಕಿಕ್ ಬ್ಯಾಕ್. ಒಬ್ಬ ಕುಮಾರಸ್ವಾಮಿಗೆ ಹಿಂದೆ ಕಸ ಹೊಡ್ತಿದ್ ರೂಢಿ ಇದೆ, ಲಾರಿ ಮಾಡಿಕೊಂಡಿದ್ರು ಅವರು. ಆಮೇಲೆ ಮೂರು ಲಾ ಮೂರು ಲಾರಿ ಮಾಡಿಕೊಂಡು ನಂಗೆ ನೆನಪಿದೆ ಅವರು ಎಂ ಪಿ ಹಾಕಿನ ಮುಂಚಿತವಾಗಿ. ಕಿಕ್ ಬ್ಯಾಕ್ ಅಂತ, kick back.
in the same Kumaraswamy case, the Supreme Court has gone against him and has said, uh, let the investigation happen. Quash ಮಾಡಿಲ್ಲ sir ನಿನ್ನೆ. How do you, in the corruption
In corruption case, sir.
ಏನ್ ರಾಜೀನಾಮೆಗೆ ಏನೋ ಒತ್ತಾಯ ಮಾಡ್ತೀರಾ sir?
case, how do you, how do you see this?
Kumaraswamy ರಾಜೀನಾಮೆ?
One second, one second.
ನಾನಲ್ಲ.
In a corruption
How do you see,
See, I am telling you,
case, sir,
in English, how do you see this?
see, as far as Kumaraswamy case, I have seen in the paper, I don't know the details of it.
it was a verdict by the Supreme Court.
It was some verdict by the Supreme Court. Let Mister Ashok and the B J P president react to it. Then the Congress party will react.
Sir, your own,
How? No, no, please, I am telling you, let they attack, let they react. What is their stand? What is it? It is their partners. Let they react first. Let they tell. We will tell our stand later. They, they are reacting to everything. They are reacted on uh, Mister Uh, Kumar Naik.
yeah.
They reacted on my statement. Is this they are not bound duty to react on it? Let they come out with their noble words from their uh, mouth. We will react to it.
Sir, your own M L A in Davangere, Shivaganga, said that no matter what, we will not approve of this caste census. We will always reject it. I'll urge D K Shivakumar and Chief Minister to reject this caste census report.
It is a political stand. We will take a political stand at the right time. My party stand is important, my, but then my own personal individual stand.
Sir, ಡೆಲ್ಲಿಗೆ ಹೋಗಿದ್ರಿ ಡೆಲ್ಲಿಗೆ ಹೋಗಿದ್ರಿ sir
Sir, whenever you sir, sir, wherever you visit.
Borewell digging has been stopped in Bangalore, sir. Borewell digging has been stopped in Bangalore for.
No, no, I'll just have asked uh, Bangalore City Water, uh, B W S S B and Corporation. We had a meeting. We are taking over all the R O plants in the custody of B W S S B because we want a clean, safe water, and we want, I have got complaints from various that some of the places, I have made a small check, some of them are not working. So Corporation uh, B W S S B will take care of all the uh, drinking water. It will repair all R O plants, and uh, they will take care, all the uh, B W S S B will uh, do all that.
There was severe, severe problem for, there was severe problem in the last summer, sir.
Sir, high command ನಾಯಕರನ್ನ ಭೇಟಿ ಮಾಡಿದ್ರಲ್ಲ sir?
Will it be cleared? Because you visited many places related to water management in this summer. Will it be
Sure, sure, we are at it. We are already planned for it.
They are crying that they are losing one thousand crores every year. You have not raised, you have not permitted me. They are also crying at me. Let me look at it.
So how was your meeting? How was your meeting with the High Command? So you met Mister K C Venugopal yesterday. Was it a positive meeting? What, what did you discuss, sir?
ನೋಡ್ರಿ, ನೋಡಪ್ಪ, ಓಕೆ, ಇಂಗ್ಲೀಷ್ ಬಂದು ಆಮೇಲೆ ಕನ್ನಡ ಇಲ್ಲ, ಕನ್ನಡ ಬಂದು
Yes, sir. Kannada ಮುಗಿಸ್ಬಿಟ್ಟು sir, ಆಮೇಲೆ ಇಂಗ್ಲಿಷ್ ಹೇಳಿ.
ನಾನು ನಾನು ಡೆಲ್ಲಿಗೆ ಹೋದಾಗ ನಾನೊಬ್ಬ ಪಕ್ಷದ ಅಧ್ಯಕ್ಷ. ನನಗೆ ನಮ್ಮ ಪಾರ್ಟಿ ಕಚೇರಿ ಒಂದು ದೇವಸ್ಥಾನ ಇದ್ದಂಗೆ. My party office in Delhi is like my temple. Whenever I go, no whether I meet anyone or not, just I go pray and come there. But it is the chair which has made me sit in this chair. So it is, uh, should I go to B J P office? Do you want me to go to Keshav Krupa? Or you want me to go to B J office, B J P office? It is my office. It is my temple.
ಏನ್ ಪ್ರೇ ಪ್ರೇ ಏನ್ ಮಾಡಿದ್ರಿ?
ಏನ್ ಪ್ರಾರ್ಥನೆ
ದೇವಸ್ಥಾನದಲ್ಲಿ ಏನ್ ಪ್ರೇ ಮಾಡಿದ್ರಿ?
ನೋಡ್ರಿ, ನಾನು ಯಾವ ಪ್ರಾರ್ಥನೆಯನ್ನು ಅವಶ್ಯಕತೆನೂ ಇಲ್ಲ. ಅರ್ಥ ಆಗೈತ್ಯಾ? ನಾನೇ ಹೋಗ್ತೀನಿ, ನಂದು ಏನಾದ್ರು ಮಾತಾಡ್ತೀನಿ. ನನ್ನಂಗೆ ನಾಲ್ಕೈದು ಜನ ಮಿನಿಸ್ಟ್ರು ನನ್ನ ಜೊತೆ ಬಂದರು. ನನಗೆ ಟೈಮ್ ಯಾರೂ ಟೈಮು ಕೇಳಿಲ್ಲ. ನಾನಾಗ ನಾನು ಸುಮ್ಮನೆ ಹೋ ಮಂತ್ರಿಗಳು ನಮಗೆ ಟೈಮ್ ತೊಗೊಂಡು ನಡೀರಿ ನಾನು ಬರ್ತೀನಿ ಅಂತ ಹೋದೆ. ಜಸ್ಟ್ ಏನೋ ಹಲೋ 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 ಅಂತೇಳಿ ಪ್ಯೂನಿಂದ ಹಿಡಿದು ದೊಡ್ಡವ್ರ ಗಂಟ ಮಾತಾಡ್ಸ್ಕೊಂಡು ಬರ್ತಾ ಇರ್ತೀನಪ್ಪ.
ಮೀಡಿಯಾ ರಿಪೋರ್ಟ್ಸ್ that ನೀವು ಹೇಳಿದ್ದು ಪ್ರೆಸಿಡೆಂಟ್ ಆಗಿ ಕಂಟಿನ್ಯೂ ಆಗ್ಬೇಕು ನಾನು local body ಬರ್ತಿದೆ.
No, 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 it is all bogus, all planted story. There are lot of planting stories on various issue. ಈಗ ನಾನು ಈಶಾ ಫೌಂಡೇಶನ್ಗೆ ಪಾಪ ಸದ್ಗುರು ನನ್ನ ಮನೆಗೆ ಬಂದು ಇನ್ವೈಟ್ ಮಾಡಿದ್ರು. ಅವ್ರು ನಮ್ಮ ಮೈಸೂರವರು. Is a great man which I admire his knowledge and his following, stature and all. ಅವ್ರಿಗೂ ಬೇಕಾದಷ್ಟು ಜನ ಕಲ್ಲು ಹೊಡೆಯೋರು ಇದ್ದಾರೆ, ಟೀಕೆ ಮಾಡೋರು, ಟಿಪ್ಪಣಿ ಮಾಡೋರು. ಪಾಪ he came all the way from this one. He waited for, he went to Krishna's house to meet his family. Then he came here. Last time ನನ್ನ ಮಗಳು ಹೋಗಿದ್ಲಂತೆ. ನನ್ನ ಈ ಸತಿ ನನ್ನ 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 ಫ್ಯಾಮಿಲಿ ಬಂದು ಕರೆದಿದ್ದಾರೆ. ಈಗ ನಾನು ಹೋಗ್ತಾ ಇದ್ದೀನಿ. ನಾನು ಕೆಲವರು ಆಲೇ ಸೋಷಿಯಲ್ ಮೀಡಿಯಾಲೆಲ್ಲ I am very getting closer to
Amit Shah. Amit Shah.
ಇದು not Amit Shah, to the B J P ಅಂತ ಬರೀತಾ ಇದ್ದಾರೆ. ಪಾಪ ಇನ್ನೂ ನಾನು ಅಮಿತ್ ಶಾನ ಭೇಟಿ ಮಾಡಿಲ್ಲ.
Mahakumbh Mela ಹೋಗಿದ್ರಿ, now you are going to
Sir, today is the last day of
See
Isha Foundation, soft
Mahakumbh, sir. How was it?
Mahaku see Mahakumbh Mela, see, I am a Hindu.
Hindutva ಏನಾದ್ರು ಪ್ಲೇ ಮಾಡ್ತಿದ್ರ ಅಂತ?
I say I am a born Hindu. I will die as a Hindu. But I love all religion. I love all religion. I respect all religion. I love whichever religion. I have, uh, when I was in jail, I have learned about uh, Sikhism. How Sikhism was been formed, how that is. ಒಬ್ರು ಕೈಲಿ ಪಾಠ ಹೇಳಿಸ್ಕೊಂಡಿದ್ದೀನಿ ನಾನು ಜೈಲಲ್ಲಿದ್ದಾಗೆ. ಸೊ ಜೈನ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.